ನಮಸ್ತೆ ಸ್ನೇಹಿತರೆ, Anitha's Bites YouTube ಚಾನಲ್ಗೆ ಸ್ವಾಗತ. ನಾನಿವತ್ತೊಂದು ಆರೋಗ್ಯಕರವಾದ ಲಡ್ಡುನ ಮಾಡಿ ತೋರಿಸ್ತಾ ಇದ್ದೀನಿ. ಅದೇ ರಾಗಿ ಲಡ್ಡು. ಮಕ್ಕಳಿಗೆಲ್ಲ ತುಂಬಾ ಇಷ್ಟ ಆಗುತ್ತೆ, ಜೊತೆಗೆ ಆರೋಗ್ಯಕರವಾಗಿ ಕೂಡ ಇರುತ್ತೆ. ಅದಕ್ಕೆ ಬೇಕಾಗಿರೋಂಥ ಎಲ್ಲ ಸಾಮಗ್ರಿಗಳನ್ನ ಜೋಡಿಸಿಟ್ಕೊಂಡಿದ್ದೀನಿ. ಮೊದಲಿಗೆ ನಾನು ಬೆಲ್ಲನ ಕರಗಲಿಕ್ಕೆ ಇಟ್ಕೊಳ್ತಿದ್ದೀನಿ. ಸುಮಾರು ಒಂದು 3/4 ಕಪ್ಪಷ್ಟು ಬೆಲ್ಲನ ತೊಗೊಂಡಿದ್ದೀನಿ. 1 ಕಪ್ಪಷ್ಟು ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಬೆಲ್ಲ ಕರಗಲಿಕ್ಕೆ ಮಾತ್ರ ಸ್ವಲ್ಪ ನೀರು ಹಾಕಿ ಬೆಲ್ಲನ ಕರಗಿಸ್ಲಿಕ್ಕೆ ಇಡ್ತಿದ್ದೀನಿ. ಸಕ್ಕರೆಗಿಂತ ಬೆಲ್ಲ ಆರೋಗ್ಯಕ್ಕೆ ಒಳ್ಳೆಯದು, ಅದಕ್ಕೋಸ್ಕರ ಸ್ಟವ್ ಹಚ್ಬಿಟ್ಟು ನಾನು ಬೆಲ್ಲನ ಸ್ಟವ್ ಮೇಲೆ ಇಟ್ಕೊಳ್ತಿದ್ದೀನಿ. ಒಂದು ಕಡೆ ಬೆಲ್ಲ ಕರಗಲಿ, ಇನ್ನೊಂದು ಕಡೆ ನಾನು ರಾಗಿ ಹಿಟ್ಟನ್ನು ಹುರ್ಕೊಳ್ಳಿಕ್ಕೆ ಪಾತ್ರೆನ ಇಟ್ಕೊಳ್ತಿದ್ದೀನಿ. ನಾನು ಒಂದು ಕಪ್ಪಷ್ಟು ತುಪ್ಪನ ತೊಗೊಂಡಿದ್ದೀನಿ, 3/4 ಕಪ್ಪಷ್ಟು ಹಾಕ್ಕೊಳ್ತಿದ್ದೀನಿ. ಮತ್ತು ಇಡ್ಸಿದ್ರೆ ಇನ್ನೊಂದು ಸ್ವಲ್ಪ ತುಪ್ಪನ ಹಾಕ್ಕೊಳ್ಬೋದು, ಎಷ್ಟು ತುಪ್ಪ ಹಾಕಿದ್ರೂ ನಡೆಯುತ್ತೆ. ತುಪ್ಪ ಕರಗಿದೆ, ನಾನು ಅದಕ್ಕೆ ಗೋಡಂಬಿನ ಹಾಕ್ಕೊಳ್ತಿದ್ದೀನಿ. ಈ ದ್ರಾಕ್ಷಿ ಬಾದಾಮಿ ಎಲ್ಲ ಹಾಕಿದರೆ ಸ್ವಲ್ಪ ಇಟ್ಟರೆ ಒಂಥರ ನೀರು ಬಿಟ್ಕೊಂಡಂಗೆ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಗೋಡಂಬಿ ಒಂದೇ ಪರ್ಫೆಕ್ಟು ರಾಗಿ ಲಡ್ಡುಗೆ. ಅದಕ್ಕೆ ಗೋಡಂಬಿ ಮಾತ್ರ ಹುರ್ಕೊಳ್ತಿದ್ದೀನಿ. ಗೋಡಂಬಿ ಎಲ್ಲ ಒಂಬಣ್ಣ ಬರೋವರೆಗೂ ಹುರ್ಕೊಂಡಿದ್ದೀನಿ. ಗೋಡಂಬಿನ ಎತ್ತಿಟ್ಕೊಂಡು ಬಿಡ್ತೀನಿ. ರಾಗಿ ಹಿಟ್ಟು ಜೊತೆಗೇ ಹುರಿತಾ ಹೋದರೆ ತುಂಬಾ ಕಪ್ಪಗಾಗಿಬಿಡುತ್ತೆ ಅಂತ. ಗೋಡಂಬಿ ಎಲ್ಲ ಕರೆದಿಟ್ಕೊಂಡಿದ್ದಾಯಿತು. ಈಗ ಅದೇ ತುಪ್ಪದಲ್ಲಿ ನಾನು ರಾಗಿ ಹಿಟ್ಟನ್ನು ಸುರ್ಕೊಳ್ತಿದ್ದೀನಿ. 1 ಕಪ್ಪಷ್ಟು ರಾಗಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಒಂದು ಚಿಕ್ಕ ಬೌಲ್ ಬರುತ್ತೆ ಅದರಷ್ಟು. ಇದರಲ್ಲಿ ಸುಮಾರು ನನಗೆ ಒಂದು 12ರಿಂದ 13 ಲಡ್ಡು ಆಯಿತು. ಲೋ ಫ್ಲೇಮಲ್ಲಿ ಚೆನ್ನಾಗಿ ಒಂದು 10 ನಿಮಿಷ ಹುರ್ಕೊಳ್ಬೇಕಾಗುತ್ತೆ. ರಾಗಿ ಹಿಟ್ಟು ತುಂಬ ಘಮ ಘಮ ಅಂತಿರುತ್ತೆ, ಗೊತ್ತಾಗುತ್ತೆ ಹುರಿದಿರೋ ಹದ ನಮಗೆ. ಲೋ ಫ್ಲೇಮಲ್ಲೇ ಹುರ್ಕೊಳ್ಳೋದ್ರಿಂದ ಎಲ್ಲ ಈವನ್ ಆಗಿ ಚೆನ್ನಾಗಿ ಫ್ರೈ ಆಗುತ್ತೆ. ರಾಗಿಯಲ್ಲಿ ಕಾರ್ಬೋಹೈಡ್ರೇಟ್ಸ್ ಮತ್ತು ಫೈಬರ್ ಕಂಟೆಂಟ್ ಅಧಿಕವಾಗಿರೋದ್ರಿಂದ ಮಕ್ಕಳ ಮೂಳೆಗಳು ಸ್ಟ್ರಾಂಗ್ ಆಗಿರೋಕ್ಕೆ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ರಜಾ ಆಗಿರೋದ್ರಿಂದ ಮಕ್ಕಳಿಗೆ ತಿನ್ಲಿಕ್ಕೆ ಕೂಡ ಏನಾದರೂ ಬೇಕು ಅನ್ನೋದು ತವಕ ಇದ್ದೇ ಇರುತ್ತೆ. ಅದ್ರ ಜೊತೆಗೆ ನಾವು ಈ ಥರ ಹೆಲ್ದಿ ಪ್ರಾಡಕ್ಟ್ಗಳನ್ನ ಮಾಡಿ ಕೊಡೋದ್ರಿಂದ ಅವ್ರಿಗೆ ಆರೋಗ್ಯನೂ ಚೆನ್ನಾಗಿರುತ್ತೆ, ಹಾಗೆ ಅವ್ರಿಗೂ ಕೂಡ ಖುಷಿಯಾಗುತ್ತೆ. ನಾವು ಚಿಕ್ಕವರಿದ್ದಾಗೆಲ್ಲ ಈ ಥರ ಹೆಲ್ದಿ ಫುಡ್ಗಳನ್ನ ಮಾಡಿ ಕೊಡ್ತಾಯಿದ್ರು. ರಾಗಿ ಹುರಿ ಹಿಟ್ಟು, ರಾಗಿ ಲಡ್ಡು, ಹಾಗೆ ರಾಗಿದು ಹಾಲ್ಬಾಯಿ ಎಲ್ಲ ಬರುತ್ತಲ್ಲ, ಇದೆಲ್ಲ ಹೆಲ್ದಿ ಫುಡ್ನ ತಿಂತಾಯಿದ್ದೀವಿ. ಇವಾಗೆಲ್ಲ ಜಂಕ್ ಫುಡ್ ಜಮಾನ, ಯಾರಿಗೂ ಟೈಮು ಕೂಡ ಇಲ್ಲ ಪಾಪ. ಹಾಗಾಗಿ ಜಂಕ್ ಫುಡ್ ತಿಂದು ತಿಂದು ಮಕ್ಳುಗಳಿಗೆ ಇದ್ರ ಬಗ್ಗೆ ಎಲ್ಲ ಗೊತ್ತೇ ಇರಲ್ಲ. ಆದರೆ ನಿಜವಾಗ್ಲೂ ಟೈಮ್ ಇದ್ದಾಗ ಈ ಥರದ್ದೆಲ್ಲ ತಿಂಡಿಗಳನ್ನ ಮಾಡಿ ಕೊಡ್ತಾಯಿದ್ರೆ ಮಕ್ಳು ಖುಷಿಯಾಗೋದ್ರ ಜೊತೆಗೆ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ.
ರಾಗಿ ಹಿಟ್ಟನ್ನು ತುಪ್ಪದಲ್ಲಿ ರೋಸ್ಟ್ ಮಾಡ್ಕೊಂಡಿದ್ದಾಯಿತು. ಅರೋಮ ಘಮ ಘಮ ಅಂತ ಬರ್ತಾಯಿದೆ, ತುಂಬ ಚೆನ್ನಾಗಿದೆ ಫ್ಲೇವರು. ಇದಿಷ್ಟಕ್ಕೇ ಸಕ್ಕರೆ ಕೊಬ್ಬರಿ ತುರಿನ ಬೆರೆಸಿ ಕೊಟ್ಟರು ಕೂಡ ತುಂಬಾ ಚೆನ್ನಾಗೂ ಇರುತ್ತೆ, ಜೊತೆಗೆ ಆರೋಗ್ಯ ಕೂಡ. ಸಕ್ಕರೆ ಬಳಸಿ ಕೂಡ ಮಾಡ್ಬೋದು, ಅದು ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಅದೇ ಬೆಲ್ಲ ಬಳಸ್ತಿರೋದ್ರಿಂದ ಮಕ್ಕಳ ಆರೋಗ್ಯಕ್ಕೆ ಕೂಡ ಒಳ್ಳೆಯದು, ಕ್ಯಾಲ್ಸಿಯಮ್ ಇರುತ್ತೆ, ಬೋನ್ಸಿಗೆಲ್ಲ ಹೆಲ್ಪ್ ಆಗುತ್ತೆ ಅಂತ ಬೆಲ್ಲನೇ ಹಾಕಿ ಮಾಡ್ತಾಯಿದ್ದೀನಿ. ಹಿಟ್ಟು ಚೆನ್ನಾಗಿ ಹುರ್ಕೊಂಡಿದ್ದಾಯಿತು. ಇದಕ್ಕೇ ನಾನು ಒಂದು ಕೊಬ್ಬರಿ ಫುಲ್ಲು ತುರಿದ್ಬಿಟ್ಟು ನಾನು ಮಿಕ್ಸಿ ಜಾರಲ್ಲಿ ಒಂದು ರೌಂಡ್ ಪೌಡ್ರ್ ಮಾಡ್ಕೊಂಡಿದ್ದೆ. ಚೆನ್ನಾಗಿ ಮಿಕ್ಸ್ ಮಾಡಿ ಉಂಡೆ ಕಟ್ಟಲಿಕ್ಕೆಲ್ಲ ಹೆಲ್ಪ್ ಆಗಲಿ ಅಂತ ಒಂದು ಕೊಬ್ಬರಿಯಷ್ಟು ಕೊಬ್ಬರಿ ತುರಿನ ಹಾಕ್ಕೊಂಡಿದ್ದೀನಿ. ಒಣ ಕೊಬ್ಬರಿ ಬಳಸೋದ್ರಿಂದ ಜಾಸ್ತಿ ದಿನ ಸ್ಟೋರ್ ಮಾಡ್ಕೊಳ್ಬೋದು ಅಂತ. ಹಾಗೆ ತುಪ್ಪದಲ್ಲಿ ಹುರಿದು ಎತ್ತಿಟ್ಕೊಂಡಿದ್ದಂಥ ಗೋಡಂಬಿನ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಲೋ ಫ್ಲೇಮಲ್ಲೇ ಇಟ್ಕೊಂಡೇ ಮಿಕ್ಸ್ ಮಾಡ್ಕೊಳ್ಬೇಕು. ಹಸಿ ಕೊಬ್ಬರಿ ತುರಿ ಹಾಕಿ ಮಾಡೋದ್ರಿಂದ ಒಂದು 2-3 ದಿನದಲ್ಲಿ ಅಷ್ಟೇ ತಿನ್ನಲಿಕ್ಕಾಗುತ್ತೆ, ಜಾಸ್ತಿ ದಿನ ಸ್ಟೋರ್ ಮಾಡೋಕ್ಕಾಗಲ್ಲ. ಈ ಥರ ಮಾಡೋದ್ರಿಂದ ಒಂದು 8-10 ದಿನ ಕೂಡ ಇಟ್ಕೊಡ್ಬೋದು ಮಕ್ಕಳಿಗೆ. ನಮಗೂ ಕೂಡ ಆರೋಗ್ಯಕ್ಕೆ ಒಳ್ಳೆಯದು, ಬರೀ ಮಕ್ಕಳಿಗೆ ಅಂತಲ್ಲ. ಯಾವಾಗ್ಲೂ ಬೇಕ್ರಿ ಸ್ವೀಟ್ಸೇ ತಿಂತಿರ್ತೀವಿ, ಈ ಥರನೂ ಕೂಡ ಮಾಡಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಪುರಾತನ ಪದ್ಧತಿ ಕೂಡ. ಒಂದು 5-6 ಏಲಕ್ಕಿನ ನುಣ್ಣಗೆ ಪುಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಳ್ತಿದ್ದೀನಿ. ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅಷ್ಟರಲ್ಲಿ ಬೆಲ್ಲದ ಪಾಕ ಎಲ್ಲ ಚೆನ್ನಾಗಿ ಕರಗಿದೆ. ಬೆಲ್ಲದ ಪಾಕದಲ್ಲಿ ಏನಾದರೂ ಕಲ್ಮಶ ಇದ್ದಿದ್ರೆ ಅಂದ್ಬಿಟ್ಟು ನಾನು ಕಾಯಿಸ್ಕೊಂಡಿದ್ದೀನಿ. ಈಗ ಅದನ್ನು ಅದರಲ್ಲಿ ಶೋಧಿಸ್ಕೊಳ್ತಿದ್ದೀನಿ. ಪಾಕನ ಮಾಡೋದ್ರಿಂದ ನಮಗೆ ಎಷ್ಟು ಬೇಕೋ ಅಷ್ಟು ಕಲಿಸ್ಕೊಳ್ಳಿಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಉಂಡೆ ಕಟ್ಟುವಾಗ ಡ್ರೈ ಆಗ್ತಾ ಆಗ್ತಾ ಸ್ವಲ್ಪ ಪುಡಿ ಪುಡಿ ಆದರೆ ಮತ್ತೆ ನಾವು ಪಾಕನ ಬೆರೆಸ್ಕೊಂಡು ಉಂಡೆ ಕಟ್ಕೊಳ್ಬೋದು. ತುಪ್ಪ ಜಾಸ್ತಿ ಹಾಕಲ್ಲ, ನಾವು ಕಡಿಮೆ ಕ್ವಾಂಟಿಟಿ ಹಾಕಿ ಮಾಡ್ತೀವಿ ಅಂದರೂ ಕೂಡ ಹಾಕಿ ಮಾಡ್ಕೊಳ್ಬೋದು, ತೊಂದರೆ ಇಲ್ಲ. ಇಲ್ಲ ಇನ್ನೂ ಸ್ವಲ್ಪ ತುಪ್ಪ ಸೇರಿಸ್ತೀವಿ ಅಂದರೂ ಕೂಡ ಸೇರಿಸ್ಕೊಳ್ಬೋದು. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸ್ಟವ್ ಆಫ್ ಮಾಡಿದ್ದೀನಿ. ಸ್ವಲ್ಪ ತುಂಬಾ ಬಿಸಿ ಇರುತ್ತೆ, ತುಪ್ಪ ರಾಗಿ ಹಿಟ್ಟು ಫ್ರೈ ಆಗಿರೋದ್ರಿಂದ ಸ್ವಲ್ಪ ತಣ್ಣಗೆ ಮಾಡಿಬಿಟ್ಟು ಉಗುರು ಬೆಚ್ಚ ಆದಮೇಲೆ ಉಂಡೆ ಕಟ್ಕೊಳ್ಬೇಕು. ಸ್ವಲ್ಪ ತಣಿಲಿಕ್ಕೆ ಬಿಡಬೇಕಾಗುತ್ತೆ. ತುಂಬ ಅಂದರೆ ತುಂಬ ಬಿಸಿ ಇದೆ ತುಪ್ಪ ಆಗಿರೋದ್ರಿಂದ. ನಾನು ಏಕ್ದಮ್ ಕೈ ಹಾಕಿ ಕೈನೇ ಸುಟ್ಟೋಯ್ತು.
ಚೆನ್ನಾಗಿ ಆರಿಸ್ಕೊಂಡ್ಬಿಟ್ಟು ಉಂಡೆ ಕಟ್ಕೊಳ್ಬೇಕು. ಇವಾಗ ಸ್ವಲ್ಪ ಉಂಡೆ ಕಟ್ಟೋಷ್ಟು ತಣ್ಣಗಾಗಿದೆ. ಪೂರ್ತಿ ತಣ್ಣೀಲಿಕ್ಕೆ ಬಿಡಬಾರ್ದು ಅಷ್ಟೇ. ತುಪ್ಪದಲ್ಲೇ ನೋಡಿ ಹುರಿದಿರೋದ್ರಿಂದ ಉಂಡೆ ಕಟ್ಟುವಾಗ ತುಪ್ಪ ಬಿಟ್ಕೊಳ್ಳುತ್ತೆ. ತುಪ್ಪ ಬೇಕಂದರೆ ಇನ್ನೂ ಸ್ವಲ್ಪ ಬೇಕಾದರೂ ಸೇರಿಸ್ಕೊಳ್ಬೋದು. ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು ಟೇಸ್ಟು. ಖಂಡಿತ ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ಮಕ್ಕಳು ಖಂಡಿತ ಇಷ್ಟಪಡ್ತಾರೆ, ಹಾಗೆ ನಮಗೂ ಕೂಡ ಇಷ್ಟ ಆಗುತ್ತೆ. ತುಂಬ ಆರೋಗ್ಯಕರವಾದ ಲಡ್ಡು ಅಂತಲೇ ಹೇಳ್ಬೋದು. ಚಿಕ್ಕ ಚಿಕ್ಕದಾಗೇ ಉಂಡೆಗಳನ್ನ ಕಟ್ಕೊಂಡಿದ್ದೀನಿ. ಎಲ್ಲ ಕಟ್ಕೊಂಡಿದ್ದಾಯಿತು. ಒಂದೇ ಒಂದು ಚಿಕ್ಕ ಬೌಲ್ ಹಿಟ್ಟಲ್ಲಿ ಸುಮಾರು 12ರಿಂದ 13 ಲಡ್ಡು ಆಗಿದೆ. ಹಾಗೆ ತುಂಬ ಕಡಿಮೆ ಸಮಯದಲ್ಲಿ ಕೂಡ ಮಾಡ್ಬೋದಾದಂಥ ಒಂದು ಸ್ವೀಟ್ ರೆಸಿಪಿ ಇದು. ಮಕ್ಕಳಿಗೆ ಖಂಡಿತ ಇಷ್ಟ ಆಗುತ್ತೆ, ಜೊತೆಗೆ ಆರೋಗ್ಯಕರವಾಗಿ ಕೂಡ ಇದೆ. ರುಚಿಕರವಾದಂಥ ರಾಗಿ ಲಡ್ಡು ರೆಡಿಯಾಗಿದೆ. ಈ ರಾಗಿ ಲಡ್ಡು ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಕೂಡ ನಾನು ಭಾವಿಸ್ತೀನಿ. ನಿಮಗೆಲ್ಲ ಇಷ್ಟ ಆಗಿದರೆ ನನಗೊಂದು ಲೈಕ್ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.